ನನ್ನ ವಿಚಾರಧಾರೆ.
ಏನ್ ಹೇಳಿ, ನಾಲ್ಕು ಜನ, ಏಯ್ ನಾನ್ ನಿಲ್ಲಿಸ್ತಿದ್ದೀನಿ ನಿನ್ನ, ನಿನ್ ಸಂಬಳ ಕೊಡ್ತೀನಿ, ನಿನ್ ಚಿಲ್ಲರೆ ಕಾಸು ನನಗೆ ಬೇಕಾಗಿಲ್ಲ, ನಿನ್ ಆಶ್ವಾಸ ನನಗೆ ಬೇಕಾಗಿಲ್ಲ, ನನಗೇನ್ ಬೇಕು ನನ್ನ ಟಚ್ಚಲ್ಲಿರು, ನಾವೆಲ್ಲ ವಿಷಯ ತಿಳ್ಕೊಂಡು ಹೇಳ್ತೀವಿ ನಿನಗೆ, ನೀನ್ ಅದೇ ತರ ನಡ್ಕೋ.
ಹ್ಮ್ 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 ಹ್ಮ್
ಇದು ಲೀಡರ್ಶಿಪ್, ಮತದಾರರ ಲೀಡರ್ಶಿಪ್ ತಗೊಳ್ಳೋ ಪಕ್ಷನೇ ಪ್ರಜಾಕೀಯ ಪಕ್ಷ.
ಫೈನ್. ಮತ್ತೆ ಮತ್ತೊಬ್ರು ಕಾಲರ್ ರೆಡಿ ಆಗಿದ್ದಾರೆ. Hello hello,
Hello hello sir,
ಹೇಳಿ ಹೇಳಿ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ನನ್ನ ಹೆಸರು ಸಂತೋಷ್ ಅಂತ ಹೇಳಿ ಸರ್.
ಸಂತೋಷ್ ಹೇಳಿ, ಸಂತೋಷ್ ಹೇಳಿ, ಎಲ್ಲಿಂದ?
ಹಾಂ ಸರ್, ನಾನು ಧಾರವಾಡಿಂದ ಸರ್, ಧಾರವಾಡಿಂದ.
ಧಾರವಾಡ. ಹೇಳಿ ಸಂತೋಷ್. ಉಪೇಂದ್ರ ಅವರು ಇದ್ದಾರೆ.
ನಮಸ್ಕಾರ ನಮಸ್ಕಾರ ಸರ್, ಉಪೇಂದ್ರ ಸರ್.
ನಮಸ್ಕಾರ ಸಂತೋಷ್, ಹೇಳಿ. ನಮಸ್ಕಾರ.
ಅದೇ ಸರ್, ಈಗ ಈಗೆಲ್ಲ ಮಾತಾಡೋದು ಕೇಳಿಸ್ಕೊತಾ ಇದ್ದೀವಿ ಸರ್. ಏನಂದ್ರೆ ಮತ್ತೆ ಇನ್ನೊಂದು, ನಾವು ಪಕ್ಷ ಇಲ್ಲಿ ಇಲ್ಲಿವರೆಗೂ ಬಿಜೆಪಿ ಆ ಪಕ್ಷ ಈ ಪಕ್ಷ ನೋಡ್ತಾ ಇದ್ದೀವಿ, ಮತ್ತೆ ಇದ್ಯಾಕೆ ಬಂದಿದ್ರಪ್ಪ ಇವರು ಅಂತ ಅನ್ಕೊಂಡಿದ್ವಿ. ಅವಾಗ ನೀವು ಸಿದ್ಧಾಂತಗಳು ಹೇಳಿ ನೀವು ನಮ್ಗಳ ಅದು ಸರಿ ಅನ್ಸಿದೆ, ನೀವು ಪಕ್ಕ ಅದು ನಮ್ಗೆ ಅದು ಬೇಕಾಗಿದ್ದು ಸಿದ್ಧಾಂತ. ನೀವು ಬಂದು ಇಲ್ಲಿ ಪ್ರಚಾರ ಮಾಡೋ ಅವಶ್ಯಕತೆ ಇಲ್ಲ ಸರ್. ನಾವೇ ಇಲ್ಲಿ ನಾವು ನಮಗ್ ಬೇಕಾಗಿದ್ದಿದ್ದು ಉಪೇಂದ್ರ ಸರ್ ಒಬ್ಬರಿಗೆ ಬೇಕಾಗಿದ್ದಲ್ಲ, ಪ್ರತಿಯೊಬ್ಬರಿಗೂ ನಾವು ಪ್ರಜೆಗಳಾಗಿದ್ದು ನಾವು ಪ್ರತಿದಿನ ಯಾವ್ದಾರ ಮೂಲಕವಾಗಿ ಟ್ಯಾಕ್ಸ್ ಕಟ್ತಾ ಇದೀವಿ. ಆ ಟ್ಯಾಕ್ಸ್ ದುಡ್ಡು ಪಾರದರ್ಶಕವಾಗಿ ನಮ್ಗೆ ಬೇಕು. ಇಲ್ಲಿ ನಾಯಕತ್ವ ಬೇಡ, ನಮ್ಮ ಪ್ರತಿ ಪ್ರತಿನಿಧಿ ಬೇಕು, ಜನಪ್ರತಿನಿಧಿ ಆದವ್ ಬೇಕಾಗಿತ್ತು ಇಲ್ಲಿ. ಅದಕ್ಕೋಸ್ಕರ ನಾವು ನನ್ನ ಸ್ವಂತ ನಮ್ಮ ಕಡೆಯಿಂದ ನಾವು ಎಷ್ಟು ಜನಕ್ಕೆ ತಲುಪ್ತೀವಿ, ಹಳ್ಳಿ ಹಳ್ಳಿಗೂ ತಲುಪಿಸ್ತಾ ಇದೀವಿ. ನಮ್ಮ ವಾಟ್ಸಪ್ ಸ್ಟೇಟಸ್ ಪ್ರತಿಯೊಂದರಲ್ಲಿ ನಾವು ಹಾಕೊಂಡು ತಲುಪಿಸ್ತಾ ಇದೀವಿ.
ನೋಡಿ ನೋಡಿರಿ,
ಮತ್ತೆ ಉಪೇಂದ್ರ ಸರ್ ನಾಯಕ ಉಪೇಂದ್ರ ಸರ್ ನಾಯಕತ್ವ ಅಂತ ಬರಬಾರ್ದು ಸರ್. ಮತ್ತೆ ಉಪೇಂದ್ರ ಸರ್ ಬಂದ್ರೆ ನಾವು ಮತ್ತೆ ಅದೇ ಸ್ಥಿತಿ ಆಗ್ಬಿಡ್ತೀವಿ ಅಂತ ನನ್ನ ಅಭಿಪ್ರಾಯ ಸರ್.
ನೋಡಿದ್ರ ನೋಡಿ, ನನಗೆ ಖುಷಿಯಾಗಿದ್ದೇನು ಗೊತ್ತಾ, ನಿಮ್ಮಂತ ಯುವಕರು ಲಕ್ಷಾಂತರ ಜನ ಇದ್ದೀರಾ, ಇದನ್ನ ಅರ್ಥ ಮಾಡ್ಕೊಂಡ್ರವ್ರು.
ಹ್ಮ್
ನೀವು ಓಪನ್ ಆಗಿ ಹೇಳ್ತೀರಿ ನಮ್ಗೆ ಉಪೇಂದ್ರ ನಾಯಕನಾಗ ಬೇಡ ನಮ್ಗೆ ಅಂತ.
ಹ್ಮ್
ಹೌದು ಸರ್, ಹೌದು ಸರ್.
ಇದು ಹೆಮ್ಮೆ ಪಡ್ಬೇಕು ನಿಜವಾಗ್ಲು.
ಈಗ.
ಹ್ಮ್
ಎಲ್ರೂ ಆಸೆ ಪಡ್ತಾರೆ ನನ್ನ ನಾಯಕ ಮಾಡ್ಬೇಕು ಅಂತ.
ಹ್ಮ್
ನಾನು ಹೇಳ್ತಿರೋದು ವಿಚಿತ್ರ ಅನ್ನಿಸ್ತಿರ್ಬೋದು ಕೆಲವ್ರಿಗೆ, ಇವ್ನು ಯಾವನೇ ನಾಯಕ ಆಗ್ಬಾರ್ದು ಅಂತ. ನೀವು ಎಲ್ರಿಗೂ ನಾಯಕನಾಗಬೇಕು ಅಂತ ಆಸೆ ತಾನೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ನನಗೆ ನಾಯಕನಾಗಬೇಕು ಅಂತ ಆಸೆ ಹೆಂಗೆ ಗೊತ್ತಾ, ವೋಟರಾಗಿ ನಾಯಕನಾಗಬೇಕು ನಾನು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾನು ರಾಜ ಆಗ್ಬೇಕು.
ಹ್ಮ್
ಏನ್ ಹೇಳಿ, ಇವಾಗ ಅವ್ರು ಹೇಳಿದ್ರಲ್ಲ, ನಾವು ಮಾಡ್ತೀವಿ ಸರ್, ನಿಮ್ಮೊಬ್ಬರ ದೇಶ ಅಲ್ಲ, ನಮ್ದು ದೇಶ, ನಮ್ದು ಟ್ಯಾಕ್ಸ್ ಮನಿ, ನಾವು ತಲುಪಿಸ್ತೀವಿ ಇದನ್ನ, ನಮ್ಮ ಮನೆಯವ್ರು ಚೇಂಜ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಈ ಬದಲಾವಣೆ ಇದೆಯಲ್ಲ, ಇದು ಶಾಶ್ವತವಾದ ಬದಲಾವಣೆ ಇದು.
Okay, thank you thank you thank you ನೀವು ಕಾಲ್ ಮಾಡಿ ಮಾತಾಡೋದಕ್ಕಾಗಿ thank you.
Thank you.
ಇನ್ನೊಂದು ಪ್ರಶ್ನೆ ಸರ್, ಈಗ ಈಗ ಪ್ರಣಾಳಿಕೆನೇ ಇಲ್ಲ ಅಂತ ಕೇಳ್ಬಿಟ್ರೆ ಸರ್, ನಿಮ್ಮದ್ರಲ್ಲಿ ಪ್ರಣಾಳಿಕೆ ಇಲ್ಲ, ಮ್ಯಾನಿಫೆಸ್ಟೋ ಅನ್ನೋದು ಇರಲ್ಲ ನಿಮ್ಮಲ್ಲಿ ಅಂತೇಳಿ.
ಹ್ಮ್
ಸೊ ಈ ಸಮಸ್ಯೆಗಳ ವಿಚಾರದಲ್ಲಿ ಆಯಾ ಭಾಗದಲ್ಲಿ ಅವರವರೇ ಯಾರ್ಯಾರು ಕಂಟೆಸ್ಟ್ ಮಾಡಬೇಕು ಅಂತ ಇದ್ದಾರೋ ಆ ಭಾಗ ಜನಗಳೇ ಸೇರಿಕೊಂಡು ಒಂದು ಪ್ರಾಬ್ಲಮ್ ಬಗ್ಗೆ ಮಾತಾಡಿಕೊಂಡು ಆ ಪ್ರಾಬ್ಲಮ್ಗೆ ಯಾರು ಸೊಲ್ಯೂಷನ್ ಕೊಡ್ತೀನಿ ಅಂತ ಹೇಳ್ತಾನೋ ಅವನನ್ನು ಆಯ್ಕೆ ಮಾಡೋದು ಅಂತ ಹೇಳಿದ್ರು.
ಹ್ಮ್ ಇಲ್ಲ ಇಲ್ಲ ಇಲ್ಲ, ಏನ್ ಹೇಳಿ,
ಮ್ಯಾನಿಫೆಸ್ಟೋ ನಿಮ್ಮ ಪಾರ್ಟಿನಲ್ಲಿ ಇಲ್ಲ, ಮ್ಯಾನಿಫೆಸ್ಟೋ ಇಲ್ಲ.
ಮ್ಯಾನಿಫೆಸ್ಟೋ ಇಲ್ಲ, ಮ್ಯಾನಿಫೆಸ್ಟೋ ಇಲ್ಲ. ನಾವು ಹಿಂಗ್ ವರ್ಕ್ ಮಾಡ್ತೀವಿ ಅಂತ ಒಂದು ಎಸ್ ಒ ಪಿ ಹೇಳ್ತೀವಿ ಅಷ್ಟೇ.
ಓಕೆ, ಹೇಗೆ ಸರ್ ಇದು ತಿಳ್ಕೊಳ್ಬೋದಾ ನೋಡ್ತಿರೋ ಜನಗಳಿಗೆ?
ನೋಡಿ, ಅದೇ ಹೇಳಿದ್ ನೋಡಿ, ಅದೇ ಅದೇ ನೋಡಿ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂದ್ರೆ ಫಸ್ಟ್ ನೀನು ಯಾವ ಮಾಧ್ಯಮದಲ್ಲೂ ಸದಿ ಜನಗಳ ಕಾಂಟ್ಯಾಕ್ಟ್ ಬೆಳೆಸ್ಕೊಬೇಕು.
ಓಕೆ, in touch with the people.
Should be ನೀನು voter I D ಇಟ್ಕೊಬೋದು, phone ನಂಬರ್ಗಳು ಇಟ್ಕೊಬೋದು, ನಿಂದೇ ಆದಂತ ಒಂದ್ಸತಿ ಎಲೆಕ್ಟ್ ಆದ್ಮೇಲೆ ನಿನಗೆ ಇಡೀ ಗೌರ್ಮೆಂಟ್ ಸ್ಟ್ರಕ್ಚರೇ ನಿನ್ಗೆ ಹೆಲ್ಪಿಗೆ ಬರುತ್ತೆ.
Hmm
ಎಲ್ಲ ಸಂಘ ಸಂಸ್ಥೆಗಳು ಬರ್ತವೆ. You should be in touch with everybody first, contact with people, then collect. ನೀವೇನು ಅಲ್ಲಲ್ಲಿ ಸಭೆ ಮಾಡಿ ಜನರು ನಿಲ್ಸ್ಕೊಂಡು ಮೈಕ್ ಹಿಡ್ಕೊಂಡು ಏನಪ್ಪಾ ನಿಂಗ್ ಮರಿಬೇಕಾ, ನಿಂಗ್ ಇದ್ ಬೇಕಾ, ನಿಂಗ್ ರೋಡ್ ಬೇಕಾ ಕೇಳ್ಬೇಡಿ, ಅದು ಗಬ್ಬೆದ್ದು ಹೋಗುತ್ತದು, ಹಂಗಾಗಲ್ಲ. ನಾನು ಹೇಳಿದ್ದು ಇದು it is like a parallel election system, it is a continuous election system ತರ. ವೆರಿ ಸಿಂಪಲ್ ಥಿಂಗ್ ಆಕ್ಚುಲಿ. ಇವಾಗ ನೀವು ಮೊಬೈಲ್ ಅಲ್ಲಿ ಒಂದು ಓ ಟಿ ಪಿ ಬಂದ್ರೆ ಟಪ್ ಅಂತ ದುಡ್ಡು ಟ್ರಾನ್ಸ್ಫರ್ ಮಾಡ್ತೀರಾ, ಕೋಟ್ಯಾಂತರ ರೂಪಾಯಿ ಟ್ರಾನ್ಸ್ಫರ್ ಮಾಡ್ತೀರಾ. ಅಷ್ಟು ಟೆಕ್ನಾಲಜಿ ಇರಬೇಕಾದ್ರೆ ಆರಾಮಾಗಿ ನೀವೊಂದು ಬ್ಲಾಕ್ ಚೈನ್ ಟೆಕ್ನಾಲಜಿಲಿ ಅಥವಾ ವೋಟರ್ I D ಇಟ್ಕೊಂಡು ನೀವೊಂದು ಒಂದು ಹ್ಯಾಕ್ ಪ್ರೂಫ್ ಟೆಕ್ನಾಲಜಿ ತರ್ಬೋದು, ಒಂದು ಪೋಲಿಂಗ್ ವ್ಯವಸ್ಥೆ ಮಾಡ್ಕೊಬೋದು. ಮಾಡ್ಕೊಂಡು ಕೇಳಿ ನಿಮ್ಮ ಏರಿಯಾದಲ್ಲಿ ಮುಖ್ಯವಾದ ಸಮಸ್ಯೆ ಏನು, ಅದರಲ್ಲಿ ನೂರಕ್ಕೆ ಅರವತ್ತು ಜನ ನಮಗೆ ಸ್ಕೂಲ್ ಬೇಕು ಅನ್ಬೋದು, ಇಲ್ಲ ನೂರಕ್ಕೆ ಎಪ್ಪತ್ತು ಜನ ನಮಗೆ ಹಾಸ್ಪಿಟ್ಲ್ ಬೇಕಿಲ್ಲಿ ಅನ್ಬೋದು ಅಲ್ವಾ, ಇಲ್ಲ ನಮ್ಗೆ ರೋಡ್ ವ್ಯವಸ್ಥೆ ಬೇಕು ಅನ್ನೋ ಅದು ನಿಜವಾದ ಪ್ರಣಾಳಿಕೆ.
ಹ್ಮ್
ಅದು ಅಲ್ಲಿ ನಿಜವಾದ ಅದು ಮೂಲ ಸಮಸ್ಯೆ ಇದೆ ಅಲ್ಲಿ.
Okay.
So allocate funds for that. ಅದನ್ನ ಕರೆಕ್ಟಾಗಿ ಮಾಡಿ, ಅದನ್ನ ಪಾರದರ್ಶಕವಾಗಿ ಮಾಡಿ, ಅದ್ರ ವಿತ್ತು ಬಾಳಿಕೆ ವಿತ್ತು ಎಲ್ಲ ಕರೆಕ್ಟಾಗಿ ಜನಗಳ ಮುಂದಿಡಿ.
ಹ್ಮ್
ಸಿಕ್ಸ್ ಮಂತ್ಸ್ ಒಂದ್ಸತಿ ಕೇಳಿ ನಾನು ಕರೆಕ್ಟಾಗಿ ಮಾಡ್ತಿದ್ದೀನಾ ಅಂತ.
ಹ್ಮ್
ಅಥವಾ ಒನ್ ಇಯರ್ ಎರಡನೇ ಸತಿ ಪೋಲಿಂಗಲ್ಲೂ ನಿನ್ ಬಗ್ಗೆ ನಿನಗೆ ರಿಮಾರ್ಕ್ಸ್ ಬಂತು ಅನ್ಕೊಳ್ಳಿ, ನೀನ್ ಕರೆಕ್ಟಾಗಿ ಕೆಲಸ ಮಾಡ್ತಿಲ್ಲ ಅಂತ ಕೆಳಗಿಳಿ ನೀನು.
ಓಕೆ. ಹ್ಮ್ ಹ್ಮ್
ಜನ ನೀನು ಇಷ್ಟಪಡ್ತಿಲ್ಲ ಅಂದ್ರೆ ಡಿಸೈನ್ ಮಾಡು, ಇನ್ನೊಂದು ಎಲೆಕ್ಷನ್ ಆಗ್ಲಿ ಪರವಾಗಿಲ್ಲ, ಸಿಸ್ಟಮ್ ಕರೆಕ್ಟ್ ಆಗ್ಬೇಕಾದ್ರೆ ಆಗಬೇಕು ಎಲೆಕ್ಷನ್.
ಓಕೆ.
ಆ ಟೈಮಲ್ಲಿ ಜನಗಳು ಇಳಿ ಅಂತ ಇಳಿಲಿಲ್ಲ ಅಂದ್ರೆ ಆ ಟೈಮಲ್ಲಿ ನಾವು ಒಂದು ಹೋರಾಟ ನಡೆಸಲೇಬೇಕು ಅದನ್ನ.
ಈ ಇಂಡೈರೆಕ್ಟ್ ಟ್ಯಾಕ್ಸ್
ಮಕ್ಕಳು ಮಕ್ಕಳು ಓದ್ಸೋದ್ರಿಂದ ಹಿಡಿದು ಮತ್ತೊಂದು ಮಗು ಎಲ್ಲದರಲ್ಲೂ ಕೂಡ ಬರುತ್ತೆ ಅಂತ ಹೇಳಿ.
ಹೌದು. ಸೊ ಸ್ಕೂಲ್ ಆಗ್ಲಿ, ಹಾಸ್ಪಿಟ್ಲ್ ಆಗ್ಲಿ, ಪ್ರತಿಯೊಂದೂ ನಿಮಗೆ ಫ್ರೀಯಾಗಿ ಸಿಗ್ಬೇಕು. ಎಜುಕೇಶನ್ ಅಪ್ ಟು ಹತ್ತನೇ ತರಗತಿವರೆಗೂ ಇದೇ ಸಂವಿಧಾನದಲ್ಲಿ ಬರ್ದಿದೆ. ಪ್ರತಿಯೊಬ್ಬ ಒಬ್ಬ ವ್ಯಕ್ತಿಗೂ, ಒಬ್ಬ ಸ್ಟೂಡೆಂಟ್ಗೂ ಫ್ರೀಯಾಗಿ ಎಜುಕೇಶನ್ ಸಿಗಬೇಕು ಅಂತೇಳಿ ಹನ್ನೆರಡು ವರ್ಷದವರೆಗೂ ನಮ್ಮ ಸಂವಿಧಾನದಲ್ಲಿ ಬರ್ದಿದೆ. ಇದನ್ನೆಲ್ಲ ನಾವು ಯಾವುದೇ ಪ್ರೈವೇಟ್ ಸ್ಕೂಲ್ಗೆ ಸೇರದೆ ಗೌರ್ಮೆಂಟ್ ಸ್ಕೂಲ್.